ತುಮಕೂರಿನ ಹಾಸ್ಟೆಲ್ನಲ್ಲಿ ಶಾರ್ಟ್ ಸರ್ಕ್ಯೂಟ್, ಆರು ವಿದ್ಯಾರ್ಥಿನಿಯರು ಆಸ್ಪತ್ರೆಗೆ ದಾಖಲು. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. Short ಸರ್ಕ್ಯೂಟ್ನಿಂದ ಲೇಡೀಸ್ ಹಾಸ್ಟೆಲ್ನಲ್ಲಿ ಅಗ್ನಿ ಅವಘಡ ಸಂಭವಿಸಿರುವ ಘಟನೆ ತುಮಕೂರು ನಗರದ ಹೊಸ ಬಡಾವಣೆ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿದೆ. ಘಟನೆಯಲ್ಲಿ ಆರು ವಿದ್ಯಾರ್ಥಿನಿಯರು ಅಸ್ವಸ್ಥರಾಗಿದ್ದು, ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಈ ಘಟನೆಯು ಸಮಾಜ ಕಲ್ಯಾಣ ಇಲಾಖೆಯ ಸುಮಾರು 300 ಜನ ವಿದ್ಯಾರ್ಥಿನಿಯರು ಇದ್ದಂತಹ ವಸತಿ ನಿಲಯದಲ್ಲಿ ಈ ಒಂದು ಅಗ್ನಿ ದುರಂತ ಸಂಭವಿಸಿದೆ. ಬೆಂಕಿ ಕಾಣಿಸಿಕೊಳ್ಳುತ್ತಿದ್ದಂತೆ ವಿದ್ಯಾರ್ಥಿನಿಯರು ಆತಂಕದಿಂದ ಹೊರಬಂದು ತಮ್ಮ ಪ್ರಾಣವನ್ನು ರಕ್ಷಿಸಿಕೊಂಡಿದ್ದಾರೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಹೊಗೆಯಿಂದ ಆರು ವಿದ್ಯಾರ್ಥಿನಿಯರು ಅಸ್ವಸ್ಥಗೊಂಡಿದ್ದು, ಜಿಲ್ಲಾಸ್ಪತ್ರೆಗೆ ದಾಖಲಿಸಲಾಗಿದೆ. ಇನ್ನು ಘಟನಾ ಸ್ಥಳಕ್ಕೆ ತುಮಕೂರು ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಅಧಿಕಾರಿಗಳು, ಹಾಸ್ಟೆಲ್ ವಾರ್ಡನ್ ಹಾಗೂ ವಿದ್ಯಾರ್ಥಿನಿಯರ ಜೊತೆ ಡಿಸಿ ಶುಭ ಕಲ್ಯಾಣ್ ಅವರು ಮಾತುಕತೆ ನಡೆಸಿ ಘಟನೆ ಬಗ್ಗೆ ಮಾಹಿತಿಯನ್ನ ಪಡೆದುಕೊಂಡರು. ಸ್ಥಳಕ್ಕೆ ಆಗಮಿಸಿ ಅಗ್ನಿಶಾಮಕ ದಳದ ಸಿಬ್ಬಂದಿ ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ನಮಸ್ಕಾರ. ಇವತ್ತು ಸಂಜೆ ಒಂದು 6 ಗಂಟೆಗೆ ನಮ್ಮ ತುಮಕೂರು ಹೆಡ್ ಕ್ವಾರ್ಟರ್ಸ್ ಅಲ್ಲಿ BH road SP office ಹತ್ರದಲ್ಲಿ ಸೋಷಿಯಲ್ ವೆಲ್ಫೇರ್ ಗರ್ಲ್ಸ್ ಅಲ್ಲಿ ಒಂದು ಶಾರ್ಟ್ ಸರ್ಕ್ಯೂಟ್ ಆಗಿದೆ, ಎಲೆಕ್ಟ್ರಿಕಲ್ ಶಾರ್ಟ್ ಸರ್ಕ್ಯೂಟ್. ಸೊ ತಕ್ಷಣ 6:45ಗೆ ನಾನು ಸ್ಥಳಕ್ಕೆ ಹೋಗಿ, ಆ ಸರ್ಕ್ಯೂಟ್ ಬೋರ್ಡ್ ಮಾತ್ರ ಸುಟ್ಟೋಗಿದೆ. ಯಾವ ರೀಸನ್ಗೆ ಅದು ಸುಟ್ಟೋಗಿದೆ ಅಂತ ಇನ್ನೂ ನಾವು ನೋಡಿಲ್ಲ. ಈಗ ಫೈರ್ ಡಿಪಾರ್ಟ್ಮೆಂಟ್ ಮತ್ತೆ ಬೆಸ್ಕಾಂ ಅವರು ಇಬ್ರು ಕೂಡ ಇಲ್ಲಿ ಇದ್ದಾರೆ. ಅವರು ರೂಟ್ ಕಾಸ್ ಅನಾಲಿಸಿಸ್ ಮಾಡ್ಬೇಕು, ಯಾವ ರೀಸನ್ಗೋಸ್ಕರ ಶಾರ್ಟ್ ಸರ್ಕ್ಯೂಟ್ ಆಯ್ತು ಅಂತ. ಒಂದು ಇಲ್ಲಿ ಹೆಣ್ಮಕ್ಳಿಗೆ ಸ್ವಲ್ಪ ಅವರಿಗೆ ಈ ಒಂದು ಇವ್ಯಾಕ್ಯುಯೇಷನ್ ಪ್ರಾಸೆಸ್ ಅಲ್ಲಿ ಅವರಿಗೆ ಸ್ವಲ್ಪ ಭಯ ಮತ್ತೆ ಆತಂಕ ಆಗಿದೆ. ಸೊ ಅವರಿಗೆ ಏನು ನಾವು ಧೈರ್ಯ ತುಂಬಿದೀವಿ. ಏನು ಭಯ ಏನು ಇಲ್ಲ. ನಾವು ಇಮಿಡಿಯೇಟ್ ಇದನ್ನು ರೂಟ್ ಕಾಸ್ ನೋಡಿ ಅಟೆಂಡ್ ಮಾಡಿ, if possible ಇವತ್ತೇ ನೈಟೇ ನಾವು ರೀಸ್ಟೋರ್ ಮಾಡ್ತೀವಿ, ಸೊ that ಅವ್ರು ನಾರ್ಮಲ್ಸಿಗೆ ಮತ್ತೆ ವಾಪಸ್ ಬರ್ಬೋದು. ಇಲ್ಲ ಅಂತ ಹೇಳಿದ್ರೆ ಮ್ಯಾಕ್ಸಿಮಮ್ ನಾಳೆ ಒಳಗಡೆ ಮಾಡ್ತಾರೆ. ಈಗ ಸದ್ಯಕ್ಕೆ ಅವರು ಪಕ್ಕದಲ್ಲಿ ಒಂದು ಬಿಲ್ಡಿಂಗ್ ಅಲ್ಲಿ ಎಲ್ಲರೂ ಇದ್ದಾರೆ. We have to C ಈಗ ಯಾಕೆ ಹಿಂಗೆ ಆಗಿದೆ ಅಂತ. ಈಗ ಬೆಸ್ಕಾಂ ಅವರು ಮತ್ತೆ ಫೈರ್ ಡಿಪಾರ್ಟ್ಮೆಂಟ್ ನಾವೆಲ್ಲ ಇಲ್ಲಿ ಇದ್ದು ಸಮಸ್ಯೆಯನ್ನು ಬಗೆಹರಿಸಿ ಆಮೇಲೆ ನಾವು ಹೋಗ್ತೀವಿ ಹೇಳೋಕೆ ಇಷ್ಟಪಡ್ತೀನಿ. Because ಇವತ್ತು ಮಳೆ ಕೂಡ ಸಾಕಷ್ಟು ಬಂದಿದೆ. ಸೊ ನಾವು ರೀಸನ್ ಅನ್ನು ನೋಡ್ಬೇಕು, ಮಳೆಯಿಂದ ಅಥವಾ ಯಾವ ರೀಸನ್ ಅಥವಾ ಇನ್ನೊಬ್ರು ಹೇಳ್ತಾ ಇದ್ರು ಗೀಸರ್ ಏನೋ ಹೊರಗಡೆ ಇದೆ.
We should see what is the reason. So ನಾವು ಕೂಡ ಈಗ ಇಲಾಖೆ ಕೂಡ ನಾವು ಹೇಳಿದ್ವಿ, ಈಗ ಹಾಸ್ಟೆಲ್ ಎಲ್ಲ ಓಪನ್ ಮಾಡುವಾಗ ಎಲ್ಲಾ ರೀತಿಯಲ್ಲಿ ಸ್ವಚ್ಛತೆ ಎಲ್ಲ ನೋಡ್ಕೊಳ್ಳಿ, ನೀರೆಲ್ಲ ಟೆಸ್ಟ್ ಮಾಡಿ ಅಂತ. ಇನ್ ಮುಂದೆ ಸರ್ಕ್ಯೂಟ್ ಲೈನ್ಸ್ ಕೂಡ ಮತ್ತೊಮ್ಮೆ ಪರಿಶೀಲಿಸಿ ಟೆಸ್ಟ್ ಮಾಡಿಸಿ ಆಮೇಲೆ ಇದು ಮಾಡಿ ಅಂತ ನಾವು ಸೂಚನೆ ಕೊಡ್ತೀವಿ. ಈ ಒಂದು ಘಟನೆಯಿಂದ ಮಕ್ಕಳಿಗೆ ಯಾವ ರೀತಿಯಲ್ಲಿ ಕೂಡ ತೊಂದರೆ ಆಗಿಲ್ಲ, ಎಲ್ಲರೂ ಆರೋಗ್ಯವಾಗಿ ಇದ್ದಾರೆ. ಸೊ ಅವ್ರಿಗೆ ಏನಾದ್ರೂ ಭಯ ಈ ತರ, because all of them are school and college students, so ಅವ್ರು ಕೂಡ ನಾನು ಮಾತಾಡ್ತೀನಿ ಈಗ, ಯಾವ ರೀತಿಯಲ್ಲಿ ಭಯ ಇಲ್ಲ.